ನಮಸ್ಕಾರ. ಏನು ಗೋವಾ ಇದ್ದ ಸುಮಾರು ಹತ್ತೊಂಬತ್ತನೇ ತಾರೀಕಿಗೆ ಇಲ್ಲಿದ್ದ ಮೂರು ಬಸ್ ತಂದು ಮತ್ತು ಎಲ್ಲರೂ ಏನು ಬ ಗೋವಾ ಭಕ್ತಗಳು ಹೋಗಿ ಕುಂಭಮೇಳದಲ್ಲಿ ಏನು ಸ್ನಾನ ಮಾಡಿ ಮತ್ತು ಕಾಶಿಯಲ್ಲಿ ಮತ್ತು ಅಯೋಧ್ಯೆ ಮಂದಿರಲ್ಲಿ ದರ್ಶನ ತಂದು ಮತ್ತು ಸುಮಾರು ಕಡೆ ಹೋಗಿ ದರ್ಶನ ತಂದಿದ್ದಕ್ಕೆ ಅವ್ರಿಗೆಲ್ಲರಿಗೂ ನನ್ನ ಕರ್ಮಭೂಮಿ ಕನ್ನಡ ಸಂಘ ವತಿದ್ದ ಮತ್ತು ವೀರಶೈವ ಸಮಾಜ ಲಿಂಗಾಯತ ವತಿದ್ದ ಮತ್ತು ಅಖಿಲ ಗೋವಾ ಮಹಾ ಕನ್ನಡ ಸಂಘ ವತಿದ್ದ ಅವ್ರಿಗೆಲ್ಲ ಮತ್ತು ಕಮಿಟಿ ವತಿದ್ದ ಎಲ್ಲರಿಗೂ ಅವರಿಗೆ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರಗಳು. ಯಾಕಂದರೆ ಈ ಥರ ಹೋಗಿ ಆ, ನಾವು ಇಲ್ಲಿದ್ದ ಒಂದು ನೂರ ಮೂವತ್ತು ಜನ ಬಸ್ಸಲ್ಲಿ ಹೋಗಿ ಬರೋದಂದರೆ ಸಾಮಾನ್ಯ ಕೆಲಸ ಅಲ್ಲ ಅದು. ಯಾಕಂದರೆ ಇಲ್ಲೇ ಎಲ್ಲೇ ಯಾರೋ ಜಾತ್ರೆಯಲ್ಲಿ ಹೋಗ್ಬೋದು, ಆದರೆ ಅಲ್ಲಿ ಕೋಟ್ಯಾನ್ ಗಂಟ್ಲೆ ಜನ ಇದ್ದಾರೆ. ಆ ಕೋಟ್ಯಾನ್ ಗಂಟ್ಲೆ ಜನದಲ್ಲಿ ಎಲ್ಲ ಗೋವಾ ಕನ್ನಡಿಗರು ದರ್ಶನ ತಗೊಂಡು ಸುರಕ್ಷಿತವಾಗಿ ಯಾರಿಗೆ ಏನು ಅನುಕೂಲ ಆಗ್ಲಾರ್ದೇನೆ ಎಲ್ಲರೂ ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಗ್ಗೆ ಬಂದಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ ನಮಸ್ಕಾರ ನಮಸ್ಕಾರಗಳು ಅವರಿಗೆ. ಯಾಕಂದರೆ ಈ ಥರ ನಮ್ಮ ಗೋವಾ ಕನ್ನಡಿಗರು ಒಗ್ಗಟ್ಟು ಮಾಡಲಿಕ್ಕೆ ಇದು ಒಂದು ಸಂದೇಶ ಕೊಟ್ಟಿದ್ದಾರೆ ಗೋ- ಗೋವಾ ಕನ್ನಡಿಗರು. ಯಾಕಂದ್ರೆ ಗೋವಾ ಕನ್ನಡಿಗರಲ್ಲಿ ಇಷ್ಟು ಶಕ್ತಿ ಇದೆ ಅಂತಂದು ಹೇಳಕ್ಕಾಗ ಇದೆ, ಯಾಕಂದ್ರೆ ಗೊತ್ತಾಗುತ್ತಿದೆ ಗೋವಾ ಕನ್ನಡಿಗರು ಎಲ್ಲಿ ಅದರಲ್ಲಿ ಅನ್ನೋದೊಂದು. ನಾವು ಕನ್ನಡಿಗರಾದ್ರೆ ಎಂದೂ ಎದುರಾಗಿಲ್ಲ, ಆದರೆ ಗೋವಾದಲ್ಲಿರೋಂಥ ಕನ್ನಡಿಗರು ಅದು ಮತ್ತು ಸ್ಪೆಷಲ್. ಯಾಕಂದ್ರೆ ಇಷ್ಟು ಕೋಟ್ಯಾಂಗಂಟ್ಲೆ ಜನದಲ್ಲಿ ಹೋಗಿ ಒಬ್ಬರಿಗೆ ಅನುಕೂಲ ಆಗಲಾರ್ದೆ ಎಲ್ಲರೂ ಇಷ್ಟು ತನ ದರ್ಶನ ತಗೊಂಡು ಎಲ್ಲರೂ ಸುರಕ್ಷಿತ ಬಂದಿದ್ದೀರಿ. ಅದಕ್ಕೆ ನಮ್ಗೆ ಭಾಳ ಖುಷಿ ಅನಿಸ್ತಾ ಇದೆ. ಇದೇ ಥರ ನಾವು ಎಲ್ಲ ಈ ಥರ ಮುಂದೆ ಬರೋಂಥ ದಿನಗಳಲ್ಲಿ ಸಂಘ ಸಂಸ್ಥೆದವರೆಲ್ಲ ಕೂಡಿ ಈ ಥರ ಏನಾರ ಫಂಕ್ಷನ್ ಮಾಡಿದಾಗ ತಮ್ಗೆ ಸಪೋರ್ಟ್ ಇದೇ ಇದೆ. ಇದೇ ಥರ ತಾವು ಕಂಟಿನ್ಯೂ ಸಪೋರ್ಟ್ ಮಾಡಂತಂದು ತಮ್ಮಲ್ಲಿ ಆ, ಹೇಳಕ್ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನಂದರೆ, ನಾವು ಏನು ಇಲ್ಲಿದ್ದ ಬ ಎಲ್ಲ ಮಾಡಿದಂಥ ಕಮಿಟಿಯವರು ಇಲ್ಲಿ ಏನಪ್ಪ ಅಂದ್ರೆ ಇಪ್ಪತ್ತ ಇದು ಹತ್ತೊಂಬತ್ತನೇ ತಾರೀಕಿಗೆ ಎಲ್ಲ ಮತ್ತು ಅದಕ್ಕಿಂತ ಮುಂಚೆನ ಈ ವೀರಶೈವ ಲಿಂಗಾಯತ ವತಿದ್ದ ಮತ್ತು ಎಲ್ಲ ಕ- ಸಂಘಟನೆ ವತಿದ್ದ, ಒಂದು ಸಂಘಟನೆ ಅಲ್ಲ, ಅಷ್ಟು ಸಂಘಟನೆ ವತಿದ್ದ ನಮ್ಮ ಬಿಚೋಲಿ ಇದ್ದಂಥ ಕರ್ಮಭೂಮಿ ಕನ್ನಡ ಸಂಘ ಆಯಿತು, ಅಖಿಲ್ ಗೋವಾ ಆಯಿತು, ಇವರೆಲ್ಲರೂ ಕೂಡ್ಕೊಂಡು ಇದೊಂದು ಮಾಡ್ಬೇಕಂದ್ರೆ ಭಾಳ ಪ್ರಯತ್ನ ಪಟ್ಟಿದ್ದಾರೆ. ಹಂಗೆ ಸಾಮಾನ್ಯ ಆಗಿಲ್ಲ. ಆದರೆ ದುಡ್ಡು ಯಾರೋ ದುಡ್ಡು ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟರೆ ಅದನ್ನು ಅರೇಂಜ್ಮೆಂಟ್ ಮಾಡೋದು ಒಂದು ಅಷ್ಟೇ ಒಂದು ಇಂಪಾರ್ಟೆಂಟ್ ಇರ್ತೈತೆ. ಅದಕ್ಕೆ ಈಗ ಅರೇಂಜ್ಮೆಂಟ್ ಮಾಡಿದಂಥ ಕಮಿಟಿ ಅವರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಭಾಳ ಕಷ್ಟಪಟ್ಟಿದ್ದಾರೆ ಅವರು. ಸುಮಾರು ಹಂಗ ಎಲ್ಲಪ್ಪ ದುಡ್ಡು ಕೊಟ್ಟಿದ್ದೀವಿ ನಾವು ಅಂತ ಸುಮ್ಮನೆ ಕುಂತ್ಕೊಂಡಿಲ್ಲ. ಅದನ್ನ ಬಸ್ ಹೆಂಗೆ ಹುಡುಕ್ಬೇಕು ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ಕರ್ಕೊಂಡು ಹೋದಕ್ಕೆ ಅವ್ರಿಗೂ ಧನ್ಯವಾದಗಳು. ನಾನು ಇದರಲ್ಲಿ ಪಾತ್ರಗಳು ಒಬ್ಬರೇನೆ ಯಾರಿಲ್ಲ, ಒಬ್ಬರೇ ಮಾಡಿದಾರಂತನೂ ಈ ಸಿ- ತಿಳ್ಕೊಳೋದಿಲ್ಲ. ಇದರಲ್ಲಿ ರುದ್ರಯ್ಯ ಸ್ವಾಮೀಜಿ ಅವರಾತು, ನಮ್ಮ ಹುಕ್ಕೇರಿ ಸ್ವಾಮೀಜಿಗಳಾತು, ಮತ್ತು ಬಸವರಾಜ್ ಅಬ್ಬಿಗೇರಿ, ಬಸವರಾಜ್ ಹಿಪ್ಪರಗಿ ಅವರು, ಬಸವರಾಜ್ ಗೊಡೇಕರ್ ಅವರು, ಮತ್ತು ಸಂಗಪ್ಪ ಕುರಿ ಅವರು, ಮತ್ತು ಮಹೇಶ್ ಭಟ್ ಮಹೇಶ್ ಅವರು, ಮತ್ತು ಪೋಂಡ ಇದ್ದ ಬಂದಂಥ ಅವರು ಇದ್ದಾರೆ ಇದರಲ್ಲಿ, ಮತ್ತು ವಾಸ್ಕೋ ಇದ್ದ ಬಂದಿದ್ದರು, ಮತ್ತು ಬಿಚೋಲಿ ಸಾಕಳಿ ಎಲ್ಲ ಇದ್ದ ಬಂದಂಥ ಎಲ್ಲ ಜನರಿಗೆ ಕಮಿಟಿ ಇದ್ದ ಅವ್ರಿಗೆಲ್ಲರಿಗೂ ನಾನು ಅವ್ರ ಕಮಿಟಿಯರಿಗೆ ನಾನು ಅವ್ರು ನಿಮ್ಮ ಪರವಾಗಿ ಎಲ್ಲ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಅವರು ಅಷ್ಟೇ ದುಡಿದಿದ್ದಾರೆ. ಅದಕ್ಕೆ ಮತ್ತು ಇನ್ನೊಂದು ಏನಂದರೆ, ನಿನ್ನೆ ನೀವೆಲ್ಲ ಬಂದಂಥ ಭಕ್ತರುಗಳು ನೀವು ಏನೇನು ತಂದು ಉಳಿದಿದ್ದೆಲ್ಲ ಸಂತಿ ಗಿಂತಿ ಎಲ್ಲ ನೋಡಿದ್ದೀವಿ ನಾವು. ಅದರಲ್ಲಿ ನೋಡ್ಕೆಟ ನಾಳೆ ಇನ್ನೊಂದು ಎರಡು ದಿನದಲ್ಲಿ ಹಿಸಾಬ್ ಮಾಡ್ತೀವಿ. ಹಿಸಾಬ್ ಮಾಡಿ ಏನು ಹೆಚ್ಚು ಕಮ್ಮಿ ಉಳಿದಿದೆ, ಸಪೋಸ್ ಹೆಚ್ಚು ನಿಮ್ಗೇನು ದುಡ್ಡು ಅದರಿಂದ ಉಳಿತಂದ್ರೆ ನಿಮ್ಮ ನಿಮ್ಮ ಅಕೌಂಟಿಗೆ ಒಳ್ಳೆ ಹಾಕ್ತೀವಿ. ಸಪೋಸ್ ಏನು ಉಳಿಲಿಕ್ಕಂದ್ರೆ ನಾವು ಅದನ್ನು ಹಾಕಿ ಅದು ನಿಮ್ಗೆ ಹಿಸಾಬ್ ತೋರಿಸ್ತೀವಿ ಅಂತಂದು ಈ ಸಂದೇಶದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಅನಿಲ್ ಸಂಧಿ ಅವ್ರದ್ದು ಭಾಳ ದೊಡ್ಡ ಪಾತ್ರ ಇದರಲ್ಲಿ. ಯಾಕಂದ್ರೆ ಕಂಟಿನ್ಯೂ ಯಾವಾಗ ನಾವು ಹೋಗ್ತೀವಿ ಅಂತ ಯಾವಾಗ ಏನು ತೀರ್ಮಾನ ಮಾಡಿದ್ವಲ್ಲ ಅವತ್ತಿದ್ದ ಇವತ್ತು ನಿನ್ನೆವರೆಗೆ ಇಪ್ಪತ್ತೆಂಟನೇವರೆಗೂ ಒಂದು ಸ್ಪೆಷಲ್ ತನ್ನ ಮನುಷ್ಯನ ಕಳಿಸಿ ಮತ್ತು ಅಲ್ಲೆಲ್ಲ ಕ್ಯಾಪ್ ಅವ್ರಿಗೆ ಕೊಡಿಸಿ ಅದನ್ನೆಲ್ಲ ಒಂದು ಐಡಿಯಾ ಕೊಟ್ಟು ಅದನ್ನೆಲ್ಲ ಬೆನ್ನು ಬೆ ನಮ್ಮ ಹಿಂದೆ ಎಲ್ಲ ಬೆನ್ನು ಬೆಲ ಬೆನ್ನು ಇಂದ ನಿಂತು ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಅನಿಲ್ ಸಂಧ್ಯಾ ಅವ್ರಿಗೂ ನಮ್ಮ ಕಮಿಟಿದ್ದ ಧನ್ಯವಾದಗಳು. ಯಾಕಂದ್ರೆ ಅನಿಲ್ ಸಂಧ್ಯಾ ಅವರು ಈ ಥರ ನಮ್ಮ ಕನ್ನಡಿಗರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಆ, ಹೇಳಕ್ಕಾಗಲ್ಲ. ಅಷ್ಟು ಸಪೋರ್ಟ್ ಮಾಡ್ತಾರೆ ಅವ್ರು ನಮಗೆ. ಯಾವುದೇ ಇರಲಿ, ಆ ಮಾಡೋಣ ನಡ್ರಿ ಅಂತಾರೆ. ಅವ್ರೊಂದು ಪ್ರತ್ಯೇಕ ಇದಾದ್ರೂ ಅಷ್ಟು ಈಜಿ ಇದನ್ನ ತಮ್ಮದೇ ಅನ್ನೋದು ಒಂದು ಇದನ್ನ ಇಟ್ಕೊಂಡು ಮಾಡೋದಕ್ಕೆ ಅವ್ರಿಗೆ ಧನ್ಯವಾದಗಳು. ಮತ್ತು ಇನ್ನೊಂದು ಏನಂದರೆ, ನಮ್ಮ ಕಮಿಟಿಯವರಿದ್ದ ಭಾಳ ಎಸ್ತು ವಸ್ತು ಆಗಿದೆ, ಇಲ್ಲಿ ನಾನಾಗಿಲ್ಲ. ಅಲ್ಲಿ ಸ್ವಲ್ಪ ಊಟದ ಸಮಸ್ಯೆ ಆಗಿದೆ, ಎಲ್ಲ ಸಮಸ್ಯೆ ಆಗಿದೆ. ಆದರೂ ತಾವು ದಯವಿಟ್ಟು ಅದನ್ನೆಲ್ಲ ಭಕ್ತಾದಿಗಳು ಅದನ್ನ ಹೊಟ್ಟೆಗೆ ಹಾಕ್ಕೊಂಡು ಇದನ್ನೆಲ್ಲ ನೋಡ್ಕೊಂಡ್ ಬಂದು ಬಂದಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ್. ಮೊದಲು ನಾನು ಕೃತಜ್ಞತೆಯನ್ನು ಹೇಳ್ತೇನೆ ನಮ್ಮೆಲ್ಲ ಗೋವಾ ಕನ್ನಡಿಗರಿಗೆ. ಯಾಕಂತಂದರೆ ಸುಮಾರು ಹತ್ತು ದಿನಗಳ ಮಹಾಕುಂಭಮೇಳ ಪ್ರಯಾಗರಾಜದ ಒಂದು ಯಾತ್ರೆಗೆ ತಾವೆಲ್ಲರೂ ಸಹಾಯ ಸಹಕಾರ ನೀಡಿದ್ದೀರಿ. ತಮಗೆ ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಸುಮಾರು ಮೂರು ಬಸ್ಸು, ಒಂದು ನೂರ ನಲವತ್ತು ಜನ ಯಾತ್ರಿಕರು ಆ ಎಲ್ಲ ಬ- ಗೋವಾದ ಎಲ್ಲ ಭಾಗದಿಂದ ಗೋವಾ ಕನ್ನಡಿಗರು ಹೋಗ್ಬಿಟ್ಟು ಒಂದು ಈ ಯಾತ್ರೆಯನ್ನು ಸಕ್ಸಸ್ ಮಾಡಿ ನಮ್ಮೆಲ್ಲರ ಒಂದು ಹೆಸರನ್ನು ತಾವು ಅತ್ಯಂತ ಉತ್ತುಂಗಕ್ಕೇರಿಸಿದ್ದೇವೆ. ಇದಕ್ಕಾಗಿ ನಾವು ಚಿರಋಣಿಯಾಗಿದ್ದೇನೆ. ನಮಸ್ಕಾರ.
ನಮಸ್ಕಾರ, ಆರ್ ಆರ್ ಮಹಾದೇವ. ಆ, ಗೋವಾ ಕನ್ನಡಿಗರಿಗೆ ಹೇಳೋದು ಏನಪ್ಪ ಅಂದ್ರೆ, ನಾವು ಮಹಾಕುಂಭಕ್ಕೆ ಹೋಗಿದ್ವಿ. ನಾವು ಗೋವಾ ಕನ್ನಡಿಗರು ವಾಸ್ಕೋ, ಮಡ್ಗಾಂವ್, ಆಮೇಲೆ ಪೋಂಡಾ, ಆ, ಟಿಸ್ಕಾರ್, ಸಾಕ್ಳಿ, ಬಿಚೋಲಿ, ಆರು ಊರವ್ರು ಹೋಗಿ ಬಂದ್ವಿ. ಎಲ್ಲರಿಗೂ ನಾವು thanks ಹೇಳ್ತೀವಿ. ನಮ್ಲಿಂತ್ರ ಏನಾರ ತೆಪ್ಪಾಗಿದ್ರೆ ತಮ್ಮ ಕಡೆ ಕ್ಷಮೆ ಕೇಳ್ತೀವಿ. ನಾ ಏನೋ ಒಂದು ಅಸ್ತು ವಸ್ತು ಆಗಿದ್ದವ, ಒಂದು ಊಟದ್ದು ಆಗಿರ್ಬೋದು, ಯಾವುದೋ ಒಂದು ಅಸ್ತು ವಸ್ತು ಆಗಿರ್ಬೋದು. ನಿಮ್ಗೆ ನಿಮ್ಮ ಮುಂದೆ ಎಲ್ಲ ಗೊತ್ತಿದ್ದಿದ್ದೈತಿ ಅದು ಆಗಿದ್ದು ಅಲ್ಲಿ ಏನು ನಡೀತು ಅನ್ನೋದು. ನಮ್ಗೆ ಟೈಮ್ ಸರಿಯಾಗಿ ಕವರ್ ಆಗಲಿಲ್ಲ, ಆ ಉದ್ದೇಶಕ್ಕೆ ಏನೋ ಏರುಪೇರಾಗಿತ್ತು. ಆಮೇಲೆ ಎಲ್ಲರೂ ಚಂದಾಗಿ ಹೋಗಿ ಬಂದೀವಿ, ಚಂದಾಗಿ ಹೋಗಿದ್ವಿ, ಚಂದಾಗಿ ಬಂದೀವಿ. ಎಲ್ಲರಿಗೂ ಒಂದು ನನ್ನ ಮಾತು ಕೇಳ್ಕೊಂಡು ನಮಸ್ಕಾರ.